ಏನೇ ಮಾತಾಡ್ಲಿ, ವ್ಯವಸ್ಥೆ ಏನೇ ಮಾತಾಡ್ಲಿ, ಅವತ್ತೊಂದು ದಿವಸ ನಾನು ಒಂದೇ ಒಂದು ಫೋನ್ ಕಾಲ್ ಬಂದಿದ ತಕ್ಷಣ ದತ್ತಣ್ಣ ಅವ್ರಿಗೆ ಬೇಸರ ಆಗಿದೆ ಅಂತ ಅಂದಿದ ತಕ್ಷಣ ಬಂದು ನಾನೇ ಖುದ್ದಾಗಿ ಭೇಟಿ ಮಾಡಿ ರೇವಣ್ಣ ಸಾಹೇಬ್ರನ್ನ ಇಲ್ಲೇ ಕರ್ಕೊಂಡ್ ಬಂದು ಇದೇ ವೇದಿಕೆಯಲ್ಲಿ ಕೂರಿಸಿ ದತ್ತಣ್ಣನ ಯಾರನ್ನೂ ಕೇಳಲಿಲ್ಲ, ನಾನು ದತ್ತಣ್ಣನ ಘೋಷಣೆ ಮಾಡೋ ಕೆಲಸನ ಮಾಡಿಸ್ತಾ ಇದ್ದೀನಿ. ಯಾಕೆ ಮಾಡಿಸ್ದೆ ಅಂದ್ರೆ ನನ್ನ ಸ್ವಾರ್ಥಕ್ಕೋಸ್ಕರ ಅಲ್ಲ, ನನ್ನ ಸ್ವಾರ್ಥಕ್ಕೋಸ್ಕರ ಅಲ್ಲ, ನನ್ನ ಸ್ವಾರ್ಥಕ್ಕೋಸ್ಕರ ಅಲ್ಲ. ಇಡೀ ಕಡೂರು ತಾಲೂಕಿನ ಏನಾದ್ರು ಕಾರ್ಯಕರ್ತರು ಉಳಿಬೇಕು, ಬೀರೂರು ತಾಲೂಕಲ್ಲಿ ಕಾರ್ಯಕರ್ತರು ಉಳಿಬೇಕು ಅಂದ್ರೆ ದತ್ತಣ್ಣ ಇಲ್ಲ ಅಂದ್ರೆ ಬೇರೆ ಯಾರಿಗೆ ಜವಾಬ್ದಾರಿ ಕೊಟ್ಟರು ನಮ್ಮ ತಾಲೂಕಲ್ಲಿ ಕಾರ್ಯಕರ್ತರು ಉಳಿಯಲ್ಲ ಅನ್ನೋ ಒಂದು ಭಾವನೆಗೋಸ್ಕರ ಅವರು. ನನ್ನ ಸ್ವಾರ್ಥಕ್ಕಿಂತ ಹೆಚ್ಚಾಗಿ, ನನ್ನ ಸ್ವಾರ್ಥಕ್ಕಿಂತ ಹೆಚ್ಚಾಗಿ ನನಗೆ ಮೈಕ್ ಕೊಟ್ಟು ಭಾಷಣ ಮಾಡಿ ಅಂತಂದ್ರು. ಫೀಲ್ಡ್ ಅಲ್ಲಿ ಮೈಕ್ ಕೊಟ್ಟು ಭಾಷಣ ಮಾಡಿ, ದತ್ತಣ್ಣನ ಪರವಾಗಿ ದತ್ತಣ್ಣನ ವಿರುದ್ಧವಾಗಿ ಒಂದೇ ಒಂದು ಪದಗಳನ್ನು ಕೂಡ
ತಿಂಡಿ ಎತ್ತಾರೆ. ಬೆಳಗ್ಗೆ ನಾನು ಗೌಡರು ಒಟ್ಟಿಗೆ ಹೊರಟ್ರೆ ಎದುರುಗಡೆ ಸಿದ್ದರಾಮಣ್ಣ ಬರೋದು. ನನಗೆ ಸಿದ್ದರಾಮಣ್ಣ ಏನೋ ಚಾಟಿದ್ರೆ ಪೂಜೆ ಆಡಿಸ್ತೀಯೋ ಅನ್ನೋ ನನಗೆ ಅವತ್ತು. ಹಾಗೆ ಅದನ್ನ ಯಾಕೆ ಹೇಳ್ತೀನಿ ಅಂದರೆ, ಇದೆಲ್ಲ ನೀವು ಕೈಗೆ ಕೊಡ್ತಾ ಇದ್ದೀವಿ. ಅವತ್ತಿನ ಕಷ್ಟದ.
ಜನ ಸೇರ್ತಾರೆ ಅಂತ ನನ್ನ ಜೀವಮಾನದಲ್ಲಿ ಅನ್ಕೊಂಡಿರ್ಲಿಲ್ಲ. ನಾವೇನೋ ಒಂದು 10,000 ರಿಂದ 15,000 ಜನ ಸೇರ್ಬೋದು ಅನ್ನೋ ಒಂದು ಭಾವನೆ ಇದೆ. ಆದ್ರೆ ಅವತ್ತು ಜನ ಸೇರಿ ನೋಡಿದಾಗ, ಜನ ಸಾಗರ ನೋಡಿದಾಗ ದತ್ತಣ್ಣ ಅವತ್ತೇ ಗೆದ್ದೋದ್ರು ಅನ್ನೋ ಒಂದು ತೀರ್ಮಾನಕ್ಕೆ ಎಲ್ಲರೂ ಬಂದೋಗುವಂತ ಕೆಲಸ ಮಾಡಿದ್ರು. ಆದ್ರೆ ಯಾಕೆ ಗೆಲ್ಲಿಲ್ಲ ಅಂತ ನಾವ್ ಯಾರು ಕೂಡ ವಿಮರ್ಶನೆ ಮಾಡ್ತೀವಿ. ನನ್ನ ಒಬ್ಬ ಶಿಕ್ಷಕ ಹೆಂಗೆ ಒಬ್ಬ ಹುಡುಗಂಗೆ ಬೈದಿ ತಿದ್ದಿ ಮಾಡೋ ಅಂತ ಕೆಲಸನ ಮಾಡ್ತಾರೆ. ಇವತ್ತು ರಾಜಕೀಯದಲ್ಲಿ ನಾನು ಈ ಶತ್ರುವ ಬೆಳಿಬೇಕು ಅಂದ್ರೆ ಅದು ದತ್ತಣ್ಣನು ಒಬ್ರು ಕಾರಣಕರ್ತರಾಗಿದ್ದಾರೆ ಅಂತ ಎದೆ ತಟ್ಕೊಂಡು ಮಾತಾಡೋದು. ನಾವು ಹೇಳ್ಬೋದು, ವಿನಾಯಕಣ್ಣ ಹೇಳಿದ್ರು, ಬಹಳಷ್ಟು ಜನ ಮಾತಾಡ್ಬೇಕಾದ್ರೆ, ಮಹೇಶನನ್ನು ಮಾತಾಡ್ಬೇಕಾದ್ರೆ ನಾನು ನೋಡ್ತಿದ್ದೆ. ಅವತ್ತಿನ ವಾತಾವರಣ ನೋಡಿದಂತ ಸಂದರ್ಭದಲ್ಲಿ ಕಡೂರು ತಾಲೂಕಲ್ಲಿ ಏನ್ ನಡೀತಾ ಇದೆ ಅನ್ನೋದು ಗೊತ್ತಿದೆ ನನಗೆ, ಬೀರೂರು ತಾಲೂಕಲ್ಲೂ ಏನ್ ನಡೀತಾ ಇದೆ ಅನ್ನೋದು ಗೊತ್ತಿದೆ. ನಾವೇನ್ ಕೂತಿಲ್ಲ. ದತ್ತಣ್ಣವರು ಒಂದ್ ಕರೆ ಕೂಗಿದ್ರೆ ಎಷ್ಟು ಮಟ್ಟಕ್ಕೆ ಕಾರ್ಯಕರ್ತರು ಜನ ಬರ್ತಾರೋ ಅದೇ ತರ ಒಂದು ಕರೆ ಕೂಗಿದ್ರೆ ಪ್ರಜ್ವಲ್ ರೇವಣ್ಣ ಅವ್ರ ಜೊತೆಗೆ ಅದೇ ತರ ನಿಲ್ಲ ಅಂತ ಕೆಲಸ ಮಾಡಿ ಮುಂದಿನ ದಿವಸಗಳಲ್ಲಿ ಕಡೂರು ತಾಲೂಕಲ್ಲಿ ನಮ್ಮ ಕಾರ್ಯಕರ್ತರ ಶಕ್ತಿ ಕೊಡುವಂತ ಕೆಲಸ ನಾನು ಮಾಡ್ತೀನಿ. ಆದ್ರೆ ಕರೆ ಕೊಡುವಂತ ಜವಾಬ್ದಾರಿ, ಕರೆ ಕೊಡುವಂತ ಶಕ್ತಿ ಅದು ದತ್ತ.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.